ನಮಸ್ಕಾರ ವೀಕ್ಷಕರೇ, pm kisan 18ನೇ ಕಂತು ಯಾವಾಗ ಬರುತ್ತೆ ಅನ್ನೋಂಥ ಒಂದು ಪ್ರಶ್ನೆ ಇತ್ತು. ಈಗಾಗಲೇ ನಾವು ನೋಡಿರೋ ಪ್ರಕಾರ pm kisan ಅಧಿಕೃತ ವೆಬ್ಸೈಟ್ನಲ್ಲಿ ಬಂದಿರುವಂತಹ ಡೇಟ್ ಬಂದ್ಬಿಟ್ಟು ಅಕ್ಟೋಬರ್ 5. ಅಕ್ಟೋಬರ್ 5ರಂದು pm ಕಿಸಾನನ 18ನೇ ಕಂತಿನ ಒಂದು 2000 ರೂಪಾಯಿ ನಗದು ಏನಿದೆ, ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಹಾಗೆಯೇ ಕಿಸಾನ್ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ಈ ಒಂದು ಯೋಜನೆಯು 2019 ಫೆಬ್ರವರಿಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ಶ್ರೀಯುತ ನರೇಂದ್ರ ಮೋದಿಯವರು ಚಲಾವಣೆಯನ್ನು ಮಾಡ್ತಾರೆ. ಈ ಒಂದು pm kisan ಯೋಜನೆಯ ಮುಖ್ಯ ಉದ್ದೇಶ ಏನಂತಂದರೆ, ರೈತರಿಗೆ ಆರ್ಥಿಕವಾಗಿ ನೆರವಾಗಲೆಂದು ಸುಮಾರು 6,000 ರೂಪಾಯಿಗಳನ್ನು ಮೂರು ಹಂತಗಳಲ್ಲಿ, ಅಂದರೆ ಮೂರು ಇನ್ಸ್ಟಾಲ್ಮೆಂಟ್ಗಳಾಗಿ ಅವರಿಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡುವಂಥ ಒಂದು ಈ ಯೋಜನೆಯನ್ನು ಅನುಷ್ಠಾನ ಮಾಡ್ತಾರೆ. ಈಗ ಬರ್ತಕ್ಕಂಥದ್ದು 18ನೇ ಒಂದು ಇನ್ಸ್ಟಾಲ್ಮೆಂಟ್ ಆಗಿದೆ. ಡೈರೆಕ್ಟಾಗಿ ನೇರವಾಗಿ ಇದು ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗುತ್ತೆ. ಹಾಗೆಯೇ ಈ ಒಂದು ಯೋಜನೆಯ ಲಾಭವನ್ನು ಪಡೆಯಲು ಇ ಕೆವೈಸಿ ಮಾಡೋದು ಕಡ್ಡಾಯ ಇರುತ್ತೆ. ಯಾರು ಇ ಕೆವೈಸಿ ಮಾಡಿಸಿಲ್ಲ, ಅವರೆಲ್ಲ ಇ ಕೆವೈಸಿಯನ್ನು ಮಾಡಿಸ್ಕೊಂಡ್ಬಿಟ್ಟು ಈ ಒಂದು ಯೋಜನೆಯ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ. ಹಾಗೆಯೇ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೇವೆ. ಧನ್ಯವಾದಗಳು.